ಸರ್, ಆವಾಗಲೇ ಒಂದು ಮಾತು ಹೇಳಿದ್ರಿ, live in the moment, focus on one thing ಅಂತ. ಈಗ ಕೆಲವರು ಮಲ್ಟಿ ಟಾಸ್ಕಿಂಗ್ ಮಾಡ್ತಾ ಇರ್ತಾರೆ, ಕೆಲವೊಬ್ಬರಿಗೆ ಅದು ಅನಿವಾರ್ಯತೆ ಕೂಡ ಇರುತ್ತೆ. ಸೊ ಅವ್ರ ಮೈಂಡ್ ಹೇಗೆ ಮೆಕ್ಯಾನಿಸಮ್, ಅವ್ರ ಬ್ರೈನ್ ಮೆಕ್ಯಾನಿಸಮ್ ಹೇಗಿರುತ್ತೆ ಮತ್ತು ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ?
ಸಿ ಮೇಡಮ್, ಈ ಒಂದು ಮಲ್ಟಿ ಟಾಸ್ಕಿಂಗ್ ಆಕ್ಟಿವಿಟೀಸ್ ಎಲ್ಲರೂ ಮಾಡೋಕ್ಕಾಗಲ್ಲ. So multitasking is a myth ಅಂತ ಹೇಳ್ತಾರೆ, ಆದರೆ ಅದು ಎಲ್ಲರಿಗೂ ಮಿತ್ ಆಗಲ್ಲ. ಓಕೆ, ಆ ಬ್ರೈನ್ಗೆ ಆ ರೀತಿಯಾಗಿ ಫಾಸ್ಟ್ ಆಗಿ ಕೆಲಸ ಮಾಡುವಂತ ಒಂದು ಕ್ಯಾಲಿಬರ್ ಬಿಲ್ಡ್ ಆಗಿರುತ್ತೆ. ಫಾರ್ ಎಕ್ಸಾಂಪಲ್, ನಾವು ಇದಕ್ಕೆ ಗ್ರಾಸ್ಪಿಂಗ್ ಸ್ಪೀಡ್ ತುಂಬಾ ಹೈ ಇರೋರು ಅಂತ ಕರಿತೀವಿ. ಈ ಗ್ರಾಸ್ಪಿಂಗ್ ಸ್ಪೀಡ್ ಹೈ ಇರೋರು ಒಂದೇ ಸಮಯದಲ್ಲಿ ಎರಡು ಮೂರು ಎಲ್ಲ ಕೆಲಸಗಳನ್ನು ಮಾಡುವಂತ ಪ್ರತಿಭೆ ಅಥವಾ ಚಾಣಕ್ಯತನ ಆ ಬ್ರೈನಿಗೆ ಇರುತ್ತೆ. ಸೊ ಅದು ಮಾಡಕ್ ಆಗಲ್ಲ ಅಂತ ಹೇಳಲ್ಲ. ಸೊ ಆ ರೀತಿ ಕೆಲವೊಬ್ಬ ವ್ಯಕ್ತಿಗಳಲ್ಲಿ ಇರುತ್ತೆ. ಇವಾಗ ನನ್ನ ಎಕ್ಸಾಂಪಲ್ ಗ್ರಾಸ್ಪಿಂಗ್ ಸ್ಪೀಡ್ ತಗೊಂಡ್ರೆ ಇದು ನಂದು ನಾರ್ಮಲ್ ಇದೆ, ತುಂಬ ಹೈ ಇಲ್ಲ. ನನಗೆ ನೀವೇನಾದರೂ ಒಂದೇ ಸಮಯದಲ್ಲಿ ಎರಡು ಕೆಲಸ ಮಾಡ್ರಿ ಅಂತ ಹೇಳಿದ್ರೆ ನನ್ನ ಬ್ರೈನ್ ಬೆಸ್ಟ್ ಎಕ್ಸಿಕ್ಯೂಷನ್ಸ್ ಮಾಡಲ್ಲ. ನಾನು ತುಂಬ ಪ್ರಾಕ್ಟೀಸ್ ಮಾಡಿ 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 ಓವರ್ ಎ ಪೀರಿಯಡ್ ನಾನು ಮಲ್ಟಿ ಟಾಸ್ಕಿಂಗ್ ಮಾಡ್ಬೋದೇ ವಿನಃ ಇವಾಗ ನೀವೇನಾದ್ರು ನನ್ನ ಹತ್ರ ಮಲ್ಟಿ ಟಾಸ್ಕಿಂಗ್ ಎಕ್ಸ್ಪೆಕ್ಟ್ ಮಾಡಿದ್ರೆ ನಾನು ಬೆಸ್ಟ್ ಪರ್ಫಾರ್ಮೆನ್ಸ್ ಮಾಡೋಕ್ಕಾಗಲ್ಲ. ಯಾರ ಬ್ರೈನ್ ಹೈ ಗ್ರಾಸ್ಪಿಂಗ್ ಅನ್ನು ಹೊಂದಿರುತ್ತೆ, ಆ ಬ್ರೈನ್ ಮಲ್ಟಿ ಟಾಸ್ಕಿಂಗ್ ಮಾಡುವಂಥ ಕ್ಯಾಲಿಬರನ್ನು ಹೊಂದಿರುತ್ತೆ.
ಓಕೆ, ಸೊ ಸಡನ್ ಆಗಿ ಏನಾದರೂ ಆ ಥರ ಮಾಡೋಕ್ಕೋದ್ರೆ ಅಗೈನ್ ಸ್ಟ್ರೆಸ್ ಇಶ್ಯೂಸ್ ಕ್ರಿಯೇಟ್ ಆಗುತ್ತೆ ಅಂತ.
ಎಕ್ಸಾಕ್ಟ್ಲಿ ಮೇಡಮ್. ಇವತ್ತು ನಾವು ನೋಡ್ತಿರೋ ಪ್ರಕಾರ, ನಮ್ಮ ರಿಸರ್ಚ್ ಪ್ರಕಾರ, ಸೊ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವ ಅಥವಾ ಗ್ರಾಸ್ಪಿಂಗ್ ಸ್ಪೀಡ್, ಇಂಟೆಲಿಜೆನ್ಸ್ ಎಲ್ಲದನ್ನು ನಾವು ಫಿಂಗರ್ ಪ್ರಿಂಟ್ಸ್ ಮೂಲಕ ತಿಳ್ಕೊಳ್ತಾ ಇದೀವಿ. So this is the only scientific way where we can find out a person uniqueness ಅಂತ. ಒಬ್ಬ ವ್ಯಕ್ತಿಯ ವಿಶಿಷ್ಟತೆಯನ್ನ ಫಿಂಗರ್ ಪ್ರಿಂಟ್ಸ್ ಮೂಲಕ ಮಾತ್ರ ತಿಳಿಬಹುದಾಗಿದೆ. ಮತ್ತೆ ಇದು 99% ಇಂದ 100% ಅಕ್ಯುರೇಟ್ ಇರುತ್ತೆ. ಸೊ ಹಾಗಾಗಿ ಯಾವ ವ್ಯಕ್ತಿತ್ವದವರು ಮಲ್ಟಿ ಟಾಸ್ಕಿಂಗ್ ಮಾಡೋಕ್ಕಾಗುತ್ತೆ, ಯಾವ ವ್ಯಕ್ತಿತ್ವದವರು ಮಲ್ಟಿ ಟಾಸ್ಕಿಂಗ್ ಮಾಡಕ್ ಆಗಲ್ಲ ಅನ್ನೋ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಸೊ ಇದು ಗೊತ್ತಿಲ್ಲದೆ ನಾವೇನಾದ್ರೂ ಮಲ್ಟಿ ಟಾಸ್ಕಿಂಗ್ ಇನ್ನೊಬ್ರ ಹತ್ರ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ, ನನ್ನ ಕೈಲಿ ಮಾಡೋಕ್ಕಾಗುತ್ತೆ ಅಂತ ನಾನು ಮಗು ಹತ್ರ ಎಕ್ಸ್ಪೆಕ್ಟ್ ಮಾಡ್ತಿದ್ರೆ, ಅಥವಾ ನನ್ನ ಹಸ್ಬೆಂಡ್ ಹತ್ರ ಅಥವಾ ನನ್ನ ವೈಫ್ ಹತ್ರ ನಾನೇನಾದ್ರೂ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಪ್ಪ ಅಂತ ಹೇಳಿದ್ರೆ, ಅವ್ರು ಮಲ್ಟಿ ಟಾಸ್ಕಿಂಗ್ ಮಾಡಕ್ ಆಗಲ್ಲ. ಅವಾಗ ಮತ್ತೆ ಕಾನ್ಫ್ಲಿಕ್ಟ್ಸ್ಗಳು ಸ್ಟಾರ್ಟ್ ಆಗ್ಬಿಡುತ್ತೆ. ಸೊ ವ್ಯಕ್ತಿತ್ವಗಳನ್ನ ಮತ್ತೆ ಅವ್ರ ಬ್ರೈನ್ ಪೊಟೆನ್ಷಿಯಲ್ನ ತಿಳ್ಕೊಳೋ ತನಕ ನಾವು ಅವ್ರ ಹತ್ರ ಏನಾದರೂ ಎಕ್ಸ್ಪೆಕ್ಟ್ ಮಾಡ್ತಿದ್ರೆ ಅದು ರಾಂಗ್ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಅದು ಅವರಿಗೆ ಸ್ಟ್ರೆಸ್ ಅನ್ನ ಕ್ರಿಯೇಟ್ ಮಾಡಿಬಿಡುತ್ತೆ. ಇವತ್ತು ಎಷ್ಟೋ ಜನ ಬ್ರೈನಿ ಪೀಪಲ್ ಇದ್ದಾರೆ, ಇಂಟೆಲಿಜೆಂಟ್ ಪೀಪಲ್ ಇದ್ದಾರೆ. ಅವರು ಪ್ಯಾಷನ್ ಮೇಲೆ ಕೆಲಸ ಮಾಡ್ತಾ ಇದ್ರೂ ಸಹ, ಅವ್ರಿಗೆ ಅಡುಗೆ ಮಾಡೋ ವಿಷಯ ತುಂಬ ಇಷ್ಟ ಇದ್ರು, software related, mechanical, electrical related ಅವ್ರಿಗೆ ತುಂಬ ಇಷ್ಟ ಇದ್ರೂ ಕೂಡ, ಅವ್ರಿಗೆ ವಾತಾವರಣ ಬೇಕಾಗಿರೋದು ಸಿಗದೇ ಇರೋ ಕಾರಣ ಅವ್ರು ಸ್ಟ್ರೆಸ್ ಆಗ್ತಿದ್ದಾರೆ. ಯಾವ ಒಬ್ಬ ವ್ಯಕ್ತಿನೂ ಕೂಡ ಕೆಲಸ ಮಾಡಿ ಸ್ಟ್ರೆಸ್ ಆಗ್ತಾರೆ ಅಂತ ಇಲ್ಲ. ಆ ವಾತಾವರಣ, ಜನ ಅವ್ರನ್ನ ಟ್ರೀಟ್ ಮಾಡುವಂತ ವಿಧಾನ ತಪ್ಪಾಗಿರೋದ್ರಿಂದ. ಯಾಕೆ ಅಂದ್ರೆ ಆ ವ್ಯಕ್ತಿ ಬಗ್ಗೆ ಅವ್ರಿಗೆ ಸಂಪೂರ್ಣವಾಗಿ ಮಾಹಿತಿ ಅಥವಾ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲದೆ ಇರೋ ಕಾರಣ ಈ ರೀತಿಯಾದಂಥ ಪ್ರಾಬ್ಲಮ್ಸ್ ಬರ್ತಿರುತ್ತೆ. ಸ್ಟ್ರೆಸ್ ಅನ್ನೋದು ನಮಗೆ ವಾತಾವರಣದ ಮೇಲೆ ತುಂಬ ಪರಿಣಾಮ ಆಗಿರುತ್ತೆ. ಜೊತೆಗೆ ನನ್ನ ಬ್ರೈನ್ ಆ ಕೆಲಸಕ್ಕೆ ಎಷ್ಟು ಸಪೋರ್ಟ್ ಮಾಡ್ತಾ ಇದೆ ಅಂತ ತಿಳ್ಕೊಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಓಕೆ, ರೈಟ್ ಅಟ್ಮಾಸ್ಫಿಯರ್ ಕೂಡ ಪ್ರಭಾವ ಬೀರುತ್ತೆ.
100%. ಮೇಡಮ್, ಈ ಆಲೋಚನೆ ಅನ್ನೋ ವಿಚಾರ ಏನಿದೆ, ಪ್ರತಿಯೊಬ್ಬ ವ್ಯಕ್ತಿಗೂ ಅವನ ವಿಶಿಷ್ಟತೆಯ ಅನುಗುಣವಾಗಿಯೇ ಥಾಟ್ಸ್ಗಳು ಬರ್ತಾ ಇರುತ್ತೆ.
ಸೊ ಇದನ್ನ ತನ್ನ ವೈಯಕ್ತಿಕವಾಗಿ ತಾನು ಅರ್ಥಕೊಳ್ಳೋದು ಮತ್ತೆ ಸುತ್ತಮುತ್ತ ಇರೋರು ಅರ್ಥಕೊಂಡು ಆ ಥಾಟ್ಸ್ಗಳನ್ನು ಯಾವ ರೀತಿ ನೆಗೆಟಿವ್ ಇರೋದನ್ನ ಪಾಸಿಟಿವ್ ಮಾಡ್ಬೋದು ಅಂತ ತಿಳ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ.
ಓಕೆ, ಸೊ ಈಗ ಹೇಳಿದ್ರಿ, ವೈಯಕ್ತಿಕವಾಗಿ ವ್ಯಕ್ತಿ ತನ್ನ ಮೆಂಟಲ್ ಹೆಲ್ತ್ ಬಗ್ಗೆ ಏನಾದರೂ ತಿಳ್ಕೊಳ್ಳೋದಕ್ಕೆ ಏನಾದರೂ ಮೆಕ್ಯಾನಿಸಮ್ ಅಥವಾ ಮೆಥಡ್ ಏನಾದರೂ ನಿಮ್ಮಲ್ಲಿ ಇದೆಯಾ?
ಎಸ್ ಮೇಡಮ್, ಅದು ಎಲ್ಲ ಯೂನಿಕ್ ವೇಯಲ್ಲಿನೇ ನಾವು ಮಾಡ್ತಾ ಇದ್ದೀವಿ. ಸೊ ಅದನ್ನು ನಾವು ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಮೂಲಕ ಅವರ ಆಲೋಚನೆಗಳು ಯಾವ ರೀತಿ ಬರುತ್ತೆ, ಅವ್ರ ನೆಗೆಟಿವ್ ಜಾಸ್ತಿ ಇದೆಯಾ, ಪಾಸಿಟಿವ್ ಜಾಸ್ತಿ ಇದೆಯಾ, ಸೊ ಕ್ರಿಯೇಟಿವ್ ಐಡಿಯಾಸ್ ಜಾಸ್ತಿ ಇದೆಯಾ, ಇದನ್ನೆಲ್ಲದು ನಾವು ಒನ್ ಆನ್ ಒನ್ ಬೇಸಲ್ಲಿ ಡಿಸ್ಕಸ್ ಮಾಡೋದ್ರ ಮೂಲಕ ಕಂಪ್ಲೀಟ್ ಆಗಿ ಅವ್ರಿಗೆ ಗೈಡ್ಲೈನ್ಸನ್ನು ಕೊಡ್ಬೋದು. ಎಲ್ಲವೂ ಕೂಡ ಸಾಧ್ಯ ಇದೆ. ಆದರೆ ನಾವು ಈ ಒಂದು ಸೈಂಟಿಫಿಕ್ ಮೆಥಡ್ ಮೂಲಕ ಗೈಡ್ಲೈನ್ಸ್ ಕೊಡ್ತಾ ಇದ್ದೇವೆ.
ಓಕೆ ಸರ್, ನಿಮ್ಮ ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಬಗ್ಗೆ ನಾನು ಇನ್ನಷ್ಟು ಮಾತಾಡೋದಿದೆ.
Yes.
ಸದ್ಯಕ್ಕೆ ಈ ಕಾರ್ಯಕ್ರಮಕ್ಕೆ ಬಂದು ಸಾಕಷ್ಟು ವಿಷಯಗಳನ್ನು ತಿಳಿಸ್ಕೊಟ್ರಿ. ಮೆಂಟಲ್ ಹೆಲ್ತ್ ಬಗ್ಗೆ ಆಗಿರ್ಬೋದು, ಎಮೋಷನಲ್ ಹೆಲ್ತ್ ಅನ್ನೋ ಒಂದು ಕಾನ್ಸೆಪ್ಟ್ ಬಗ್ಗೆ ಪರಿಚಯ ಮಾಡಿಕೊಟ್ರಿ. ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಧನ್ಯವಾದ sir.
Thank you madam, thank you.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಆರೋಗ್ಯವೇ ಭಾಗ್ಯ ವಿಶೇಷ ಸಂಚಿಕೆ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.